ಭಕ್ತನಿಗೆ ಅವನ ಇಷ್ಟ ದೇವತೆಯ ಮೂರ್ತಿಗೆ ವಿಧ ವಿಧವಾದ ಹೂಗಳನ್ನು ಹಾಕಬೇಕು ಅಂತ ಅವನಿಗೆ ಇಷ್ಟ ಇರುತ್ತೆ. ವಿಷ್ಣುಗಾದರೆ ತುಳಸಿ, ಪಾರಿಜಾತ ಪುಷ್ಪ, ಹೀಗೆ. ಭಗವತಿಗಾದರೆ ಕಮಲದ ಹೂವು, ಮಲ್ಲಿಗೆ, ಹಾಗೆ. ಈಶ್ವರನಿಗಾದರೆ ಬಿಲ್ವಪತ್ರೆ. ಆದರೆ ನಮ್ಮ ಹಿರಿಯರು ನಮ್ಮ ಒಂದು ಹಿತೋಪದೇಶವನ್ನು ಮಾಡ್ತಾರೆ, ವಿಷ್ಣು ಪ್ರೀತಿಕರಂ ಭವೇತ್. ವಿಷ್ಣು ಅಂದರೆ ಇಲ್ಲಿ ಭಗವಂತ. ಭಗವಂತನಿಗೆ ಯಾವ ಪುಷ್ಪವನ್ನು ಅರ್ಚನೆ ಮಾಡಿದ್ರೆ ಅವನಿಗೆ ಸಂತೃಪ್ತಿ ಆಗುತ್ತೆ. ಇದೆಲ್ಲ ಅವನಿಗೆ ಇಷ್ಟ ಸರಿ, ನಮಗೂ ಅರ್ಚನೆ ಮಾಡೋದ್ರಿಂದ ಏನೋ ಒಂದು ತೃಪ್ತಿ ಆಗುತ್ತೆ. ಆದರೆ ನಿಜವಾಗ್ಲೂ ಭಗವಂತನಿಗೆ ಯಾವ್ದು ಇಷ್ಟ ಆಗುತ್ತೆ ಅಂದರೆ 8 ಹೂಗಳನ್ನು ಸಮರ್ಪಣೆ ಮಾಡಬೇಕಂತೆ. ಅಷ್ಟವಿಧ ಪುಷ್ಪಂ ವಿಷ್ಣೋ ಪ್ರೀತಿಕರಂ ಭವೇತ್. ಏನದು? ಅಹಿಂಸಾ ಪ್ರಥಮ ಪುಷ್ಪಂ, ಪುಷ್ಪಂ ಇಂದ್ರಿಯ ನಿಗ್ರಹ, ಸರ್ವಭೂತೇಷು ದಯಾ ಪುಷ್ಪಂ, ಕ್ಷಾಂತಿ ಪುಷ್ಪಂ ವಿಶೇಷತಃ, ಜ್ಞಾನಪುಷ್ಪಂ ತಪೋಪುಷ್ಪಂ ಕ್ಷಮಾಪುಷ್ಪಂ ವಿಶೇಷತಃ, ಸತ್ಯಂ ಅಷ್ಟವಿಧ ಪುಷ್ಪಂ ವಿಷ್ಣೋ ಪ್ರೀತಿಕರಂ ಭವೇತ್. ಇದು ಭಗವಂತನಿಗೆ ಅರ್ಪಣೆ ಮಾಡಿದ್ರೆ ಅವನು ತೃಪ್ತಿ ಅಂತ. ಏನು? ಅಹಿಂಸಾ ಪ್ರಥಮಂ ಪುಷ್ಪಂ. ಮೊದಲನೇ ಹೂವು ಯಾವುದು? ಅಹಿಂಸಾ. ನಮಗೆ ಯಾರು ತೊಂದರೆ ಮಾಡಬಾರ್ದು ಅಂದರೆ ನಾವು ಯಾರಿಗೂ ತೊಂದರೆ ಮಾಡಬಾರ್ದು, ಬಾಯಿಂದಾಗಲಿ ಮನಸ್ಸಿನಿಂದಾಗಲಿ ಶರೀರದಿಂದ, ವಾಕ್ಕಾಯ ಮನಃ, ಅದೊಂದು ಪ್ರಥಮ ಪುಷ್ಪ. ಅಹಿಂಸಾ ಪ್ರಥಮಂ ಪುಷ್ಪಂ. ಎರಡನೇದು ಪುಷ್ಪಂ ಇಂದ್ರಿಯ ನಿಗ್ರಹ. ಭಕ್ತ ಅಂತ ಅನ್ಸ್ಕೊಂಡಿದ್ದ ತಕ್ಷಣ ಅವನ ಇಂದ್ರಿಯಗಳು ಮನಸ್ಸು ಎಲ್ಲ ಹೊರಗೆ ಹೋಗಬಾರ್ದು, ಒಳಗಿರಬೇಕು. ಹೇಗೆ ಕೂರ್ಮ ಕೂರ್ಮೋಂಗಾನೀವ ಸರ್ವಶಃ ಅಂತ ಕೃಷ್ಣ ಹೇಗೆ ಹೇಳ್ತಾನೆ ಗೀತೆಯಲ್ಲಿ, ಆ ರೀತಿಯಾಗಿ ಆ ಮನಸ್ಸು ಇಂದ್ರಿಯಗಳು ಹೊರಗಡೆ ಹೋಗ್ತಿದ್ದೆ ಅಂದ ತಕ್ಷಣ ಆ ವೃತ್ತಿ ಬಂದ ತಕ್ಷಣ ನಾವೇನು ಮಾಡಬೇಕು? ಟಾಟಾಯ್ಸ್ ಥರ ಆ ಇಂದ್ರಿಯಗಳನ್ನೆಲ್ಲ ಒಳಗಡೆ ತಗೊಂಡ್ಬಿಡ್ಬೇಕು. ಅದು ಆ ರೀತಿಯಾಗಿ ಮಾಡಿಕೊಂಡು ಭಗವಂತನ ನಾಮಸ್ಮರಣೆ ಮಾಡಿದ್ರೆ ಅವನಿಗೆ ಅದು ಇಷ್ಟ ಅಂತೆ, ಅದೊಂದು ಪುಷ್ಪದಂತೆ ಅವನು ಸ್ವೀಕರಿಸ್ತಾನಂತೆ. ಆಮೇಲೆ ಸರ್ವಭೂತೇಷು ದಯಾ ಪುಷ್ಪಂ, ಎಲ್ಲರಲ್ಲಿಯೂ ಒಂದು ಪ್ರೀತಿ ಭಾವನೆ ಇರಬೇಕು, ಅದು ಪುಷ್ಪ. ಭಗವಂತನಿಗೆ ಅರ್ಪಣೆ ಮಾಡಿ ಎಲ್ಲರಲ್ಲೂ ನೀನಾಗಲ್ಲ, ನಾನು ಕಂಡ್ರಾಗಲ್ಲ, ಅವನು ಕಂಡ್ರಾಗಲ್ಲ ಅಂದರೆ ಅದು ಸರಿ ಬರಲ್ಲ. ಅದು ಮೂರನೇ ಪುಷ್ಪ. ಸರ್ವಭೂತೇಷು ದಯಾ ಪುಷ್ಪಂ ಕ್ಷಾಂತಿ ಪುಷ್ಪಂ ವಿಶೇಷತಃ. ಕ್ಷಾಂತಿ ಅದನ್ನು ಬಿಟ್ಬಿಡೋದು, ಏನೋ ಫರ್ಗಿವ್ನೆಸ್ ಅಂತೀವಲ್ಲ, ತಪ್ಪು ಮಾಡ್ತಾರೆ ಪ್ರತಿಯೊಬ್ಬ ಮನುಷ್ಯೊಬ್ಬರು ತಪ್ಪು ಮಾಡ್ತಾನೆ, ಹೇಳಿ ಅದನ್ನು ತಿದ್ದುಪಡಿ ಮಾಡಿ ಬಿಡೋದು, ಅದನ್ನೇ ಮನಸ್ಸಲ್ಲಿ ಇಟ್ಕೊಳ್ಳೋದಲ್ಲ. ಆ ರೀತಿಯಾಗಿ ಮನಸ್ಸನ್ನು ಭಗವಂತನ ಮೇಲೆ ಇರಬೇಕು. ಇಲ್ಲ ನಾವಿಲ್ಲಿ ಪೂಜೆ ಮಾಡ್ತಿರ್ತೀವಿ, ಅವನಿಗೆ ನಾನು ಸಹಿಸ್ಕೊಳ್ಳಲ್ಲ, ಕೋಪ ಬರುತ್ತೆ ಅವನು ನೋಡಿದ್ರೆ ಹಾಗೆ ಅಂತಂದರೆ ಅದು ಪುಷ್ಪ ಆಗಲ್ಲ. ಇಲ್ಲಿ ತುಳಸಿ ಅರ್ಚನೆ ಮಾಡ್ಬೋದು, ಪಾರಿಜಾತ ಪುಷ್ಪ ಹಾಕ್ಬೋದು, ಮನಸ್ಸಿನಲ್ಲಿ ಕ್ರೋಧ ಇದ್ರೆ ಏನು ಉಪಯೋಗ? ಆ ರೀತಿಯಾಗಿ ಕ್ಷಾಂತಿ ಪುಷ್ಪಂ ತಥೈವ ಚ, ನಾಲ್ಕಾಯಿತು. ಜ್ಞಾನ ಪುಷ್ಪಂ ಐದನೇದು. ಪುರಾಣ ಗ್ರಂಥಗಳನ್ನು ಅಧ್ಯಯನ ಮಾಡೋದು, ವೇದ ಗ್ರಂಥಗಳನ್ನು ಅಧ್ಯಯನ ಮಾಡಿ ಅದರ ಹಿರಿಯರಿಂದ ಅದನ್ನು ಅರ್ಥವನ್ನು ತಿಳಿಯೋದು.
ಭಾಗವತ ಪುರಾಣಗಳು, ವಿಷ್ಣು ಪುರಾಣ, ಹಲವಾರು ಅಷ್ಟಾದಶ ಪುರಾಣಗಳನ್ನು ಓದಿ ಆ ಭಗವಂತನ ಲೀಲಾ ವೈಭವವನ್ನು ತಿಳಿಯೋದು ಅದೇ ಜ್ಞಾನ. ತೈತ್ತಿರೀಯ ಉಪನಿಷತ್ ಹೇಳೋ ಥರ ಸ್ವಾಧ್ಯಾಯ ಪ್ರವಚನಾಭ್ಯಾಂ ನ ಪ್ರಮೋದಿತವ್ಯಂ. ಪ್ರತಿನಿತ್ಯ ಕಿಂಚಿತ್ತಾದರೂ ಅಧ್ಯಯನ ಮಾಡೋದು, ನಮ್ಮ ಸನಾತನ ಧರ್ಮದ ಗ್ರಂಥಗಳನ್ನು ಅಧ್ಯಯನ ಮಾಡೋದು, ಅದು ಜ್ಞಾನ ಪುಷ್ಪಂ. ಆರನೇದು ತಪೋಪುಷ್ಪಂ, ತಪಸ್ಸನ್ನು ಆಚರಣೆ ಮಾಡೋದು. ತಪಸ್ಸಂದರೆ ಸರಳವಾದ ತಪಸ್ಸು ಅಂದರೆ ಏಕಾದಶಿ ವ್ರತ, ಮೌನ ಆಚರಣೆ, ಹಲವಾರು ವ್ರತಗಳನ್ನು ನಮ್ಮ ಶಾಸ್ತ್ರದಲ್ಲಿ ಹೇಳಿದೆ. ಇದು ಎಲ್ಲರೂ ಮಾಡ್ಬೋದು. ಮೌನವಾಗಿರೋದು ಆದಷ್ಟು, ಏಕಾದಶಿ ವ್ರತ ಉಪವಾಸವನ್ನು ಮಾಡೋದು, ಇದು ತಪಸ್ಸು. ಈ ರೀತಿಯಾಗಿ ಮಾಡುವಂತಹ ತಪಸ್ಸು ಪುಷ್ಪದಂತೆ ಇದ್ದಾಗ ಭಗವಂತ ಅದನ್ನು ಸ್ವೀಕರಿಸ್ತಾನೆ. ಶಾಂತಿ ಪುಷ್ಪಂ ವಿಶೇಷತಃ ಏಳನೇದು ಯಾವುದು ಅಂದರೆ ಶಾಂತಿ, ಅಂದರೆ ಮನಸ್ಸಿನಲ್ಲಿ ತೃಪ್ತಿ ಇರಬೇಕು. ಒಬ್ಬ ಭಕ್ತನಿಗೆ ಬೇಕಾಗಿರುವಂಥದ್ದು ತೃಪ್ತಿ. ಭಗವಂತ ಎಲ್ಲವನ್ನೂ ನೋಡ್ಕೊಳ್ತಾನೆ, ನನ್ನ ಯೋಗಕ್ಷೇಮವನ್ನು ನೋಡ್ಕೊಳ್ತಾನೆ. ಈ ಜಗತ್ತನ್ನು ಸೃಷ್ಟಿ ಮಾಡಿರುವಂಥವನಿಗೆ ನನ್ನ ನೋಡ್ಕೊಳ್ಳೋಕ್ಕಾಗಲ್ವಾ? ಆ ರೀತಿಯಾಗಿ ಆ ಶಾಂತಿ ತೃಪ್ತಿ ಅನ್ನೋದಿದ್ರೆ ಭಗವಂತನ ಮನಸ್ಸು, ಭಗವಂತನ ಭಕ್ತನ ಮನಸ್ಸು ಸದಾ ಆ ಭಗವಂತನ ನಾಮಸ್ಮರಣೆಯಲ್ಲಿರಬೇಕು. ಇದು ಏಳನೇದು. ಕೊನೆಯದಾಗಿ ಸತ್ಯಂ ಅಷ್ಟವಿಧ ಪುಷ್ಪಂ. ಆದಷ್ಟು ಸತ್ಯವನ್ನು ನುಡಿಯುವಂಥದ್ದು, ಸತ್ಯವನ್ನು ನುಡಿಯೋಕ್ಕಾಗದೇ ಇದ್ದರೂ ಆ ಸಮಯದಲ್ಲಿ ಮೌನವಾಗಿರುವಂಥದ್ದು, ಇದು 8 ಪುಷ್ಪಗಳು. ಈ ರೀತಿಯಾಗಿ ಒಬ್ಬ ಭಕ್ತ ಆ ಜೀವನದಲ್ಲಿ ಅಳವಡಿಸ್ಕೊಂಡು ಬಂದರೆ ಇದೆಲ್ಲ ಭಗವಂತನಿಗೆ ಪುಷ್ಪದಂತೆ ಚೇಂಜ್ ಆಗುತ್ತೆ, ಮಾರ್ಪಾಟಾಗುತ್ತೆ. ಇದು ವಿಷ್ಣು ಪ್ರೀತಿಕರಂ ಭವೇತ್ ಅಂತ. ಭಗವದ್ಗೀತೆಯಲ್ಲೂ ಕೃಷ್ಣ 9ನೇ ಅಧ್ಯಾಯದಲ್ಲಿ ಇದೆ ಹೇಳ್ದ, ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಮೇ ಭಕ್ತ್ಯಾ ಪ್ರಯಚ್ಛತಿ. 9ನೇ ಅಧ್ಯಾಯದ 26ನೇ ಶ್ಲೋಕದಲ್ಲಿ ಬರುತ್ತೆ. 12ನೇ ಅಧ್ಯಾಯದಲ್ಲೂ ಇದೇ ಹೇಳ್ತಾನೆ, 13, 14ರಲ್ಲಿ. ಅದ್ವೇಷ್ಟ ಸರ್ವಭೂತಾನಾಂ ಮೈತ್ರ ಕರುಣ ಏವಚ ನಿರ್ಮಮೋ ನಿರಹಂಕಾರಃ ಸಮದುಃಖ ಸುಖಕ್ಷಮಿ ಸಂತುಷ್ಟ ಸತತಂ ಯೋಗಿ ಯತಾತ್ಮ ದೃಢನಿಶ್ಚಯ ಮಯ್ಯರ್ಪಿತ ಮನೋಬುದ್ಧಿ ಯೋ ಮದ್ಭಕ್ತ ಸಮೀಪ್ರಿಯ. ಈ ರೀತಿಯಾಗಿ ಕೃಷ್ಣನ ಉಪದೇಶ ಇದೆ. ಬಹಿರಂಗವಾಗಿ ಪೂಜೆ ಮಾಡ್ಬೋದು, ಆದರೆ ಅಂತರಂಗವಾಗಿ ಶುದ್ಧವಾಗಿಟ್ಕೊಂಡು ಎಲ್ಲರಲ್ಲಿಯೂ ಈ ರೀತಿಯಾಗಿ 8 ಹೂಗಳನ್ನು ಸಮರ್ಪಣೆ ಮಾಡಿದ್ರೆ ಭಗವಂತ ಸಂತೃಪ್ತಿಯಿಂದ ಅದನ್ನು ಸ್ವೀಕರಿಸ್ತಾನೆ. ಹಾಗೆ ನಾವೆಲ್ಲರೂ ಮಾಡೋಣ. ನಾರಾಯಣ.